Hi dear friends, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ನಾನಿವತ್ತು ಬೆಳಿಗ್ಗೆ ವಾಕ್ ಹೋಗುವಾಗ ಆ್ಯಕ್ಚುಲಿ ಅಲ್ಲೊಂದು ವೆಜಿಟೇಬಲ್ ಶಾಪಲ್ಲಿ ನಾನು ಈ ಕ್ಯಾರೆಟನ್ನು ನೋಡಿದೆ. ಇದು winter special, winter ಸೀಸನಲ್ಲಿ ಜಾಸ್ತಿ ಸಿಗುತ್ತೆ ಈ ಟೈಪ್ ಆಫ್ ಕ್ಯಾರೆಟ್. ಉದ್ದ ಇರುತ್ತೆ, ಸ್ವಲ್ಪ ರೆಡ್ಡಿಶಲ್ಲಿ ಇರುತ್ತೆ ಆ್ಯಂಡ್ ಇದು ತುಂಬ ಸ್ವೀಟಾಗಿರುತ್ತೆ. ಇದನ್ನು ನೋಡಿದಾಗ ನನಗೆ carrot halwa ತಿನ್ನಬೇಕಂತ ಆಸೆ ಆಯಿತು. ಸೊ ನಾನು ಅದಕ್ಕೆ ಅರ್ಧ ಕೆ ಜಿ ಕ್ಯಾರೆಟನ್ನು ತೊಗೊಂಡು ಬಂದೆ ಹಲ್ವಾ ಮಾಡಬೇಕಂತ. ಸೊ ಅದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟನ್ನು ನಾನು ಆ್ಯಡ್ ಮಾಡ್ತೇನೆ ಅಂತ ಮಾಡ್ತಾ ಮಾಡ್ತಾನೆ ನೋಡೋಣ. ಆ್ಯಂಡ್ ಇದನ್ನು ಮೊದಲಿಗೆ ನಾನು ನೀಟಾಗಿ ವಾಶ್ ಮಾಡಿ ಹಾಗೆ ಫೀಲರಿಂದ ಸಿಪ್ಪೆಯನ್ನು ತಗೊಳ್ತೇನೆ. ಪೀಲೆಲ್ಲ ತಗೊಂಡ್ಮೇಲೆ ನೀಟಾಗಿ ನಾವು ಇದನ್ನು ತುರ್ಕೊಳ್ಳೋಣ. ನೋಡಿ, ಹೀಗೆ ನಾನು ತುರಿದು ತಗೊಂಡಿದ್ದೇನೆ ಕ್ಯಾರೆಟನ್ನು. ನಾನು ಆಲ್ರೆಡಿ ಒಂದು ತವನ್ನು ಬಿಸಿಗೆ ಇಟ್ಕೊಂಡಿದ್ದೇನೆ, ಒಂದು ಕಡಾಯನ್ನು ಇಟ್ಕೊಂಡಿದ್ದೇನೆ. ಸೊ ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈ ತುಪ್ಪ ಬಿಸಿಯಾದ ನಂತರ ನಾನಿಲ್ಲಿ ಡ್ರೈ ನಟ್ಸನ್ನು ಹುರ್ಕೊಳ್ತಾ ಇದ್ದೇನೆ. ಇದು ಫ್ರೈ ಆಗಿದೆ. ಇದು ಫ್ರೈ ಆದ ನಂತರ ನಾನಿಲ್ಲಿ ಗ್ರೇಪ್ಸನ್ನು ಹಾಕ್ಕೊಳ್ತಾ ಇದ್ದೇನೆ, ದ್ರಾಕ್ಷಿ. ಇದನ್ನು ನಾವಿನ್ನು ಬೇರೆ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇದೇ ತುಪ್ಪಕ್ಕೆ ನಾವೇನು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ವಿ, ಆ ಕ್ಯಾರೆಟನ್ನು ಹಾಕಿ ಬಾಡಿಸ್ಕೊಳ್ಳೋಣ. ಕುಕ್ಕರಲ್ಲಿ ಮಾಡೋದಾದರೆ ತುಂಬ ಈಸಿಯಾಗಿ ಮಾಡ್ಬೋದು, ವಿಸಿಲ್ ಹಾಕಿದರೆ ಆಯಿತು. ನೀಟಾಗಿ ಮಗ್ಚಿ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ತುಪ್ಪದಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿ, ತುರ್ಕೊಳ್ಳೋದೊಂದು ಕೆಲಸ, ಮತ್ತು ತುಂಬ ಈಸಿಯಾಗಿ ಮಾಡ್ಬೋದು, ಯಾರು ಸಹ ಮಾಡ್ಬೋದು ಈ ಹಲ್ವಾ. ತುಂಬ ಟೇಸ್ಟಿಯಾಗಿ ಕೂಡ ಇರ್ತದೆ. ಎಲ್ಲಿ ಹೋದರೂ ಫಂಕ್ಷನಲ್ಲಿ, ಯಾವ ಫಂಕ್ಷನಿಗೆ ಹೋದರೂ carrot halwa, carrot halwa with one scoop of vanilla ice cream ಹಾಕಿ ಕೊಡ್ತಾರೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಹೊತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರೈ ಆಗಲಿಕ್ಕೆ ಬಿಡುವ.
ಕಲರ್ ಚೇಂಜ್ ಆಗಿದೆ. ಸೊ ಇದು ನೀಟಾಗಿ ಫ್ರೈ ಆಗ್ತಾ ಇದೆ. ಈ ಟೈಮಲ್ಲಿ ನಾವು ಹಾಲನ್ನು ಹಾಕ್ಕೊಳ್ಳುವ. ಹಾಲು ಆಗಲ್ಲ ಅನ್ನುವರು ಸ್ವಲ್ಪ ನೀರು ಹಾಕಿನೂ ಬಾಯ್ಲ್ ಮಾಡ್ಬೋದು, ಇಲ್ಲ ಅಂದರೆ ಹೀಗೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ತುಪ್ಪದಲ್ಲೇ ಕೂಡ ಅದನ್ನು ಫ್ರೈ ಮಾಡ್ಕೊಳ್ಬೋದು. ಬಟ್ ಹಾಲು ಹಾಕಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಹಲ್ವಾ. ನಾನಿಲ್ಲಿ ಕುದಿಸಿ ಆರಿಸಿದ ಹಾಲನ್ನು ಹಾಕ್ತಾ ಇದ್ದೇನೆ. ಯಾಕಂತಂದರೆ ಈಗ ನೀವು ಪ್ಯಾಕೆಟ್ ಹಾಲನ್ನು ಡೈರೆಕ್ಟಾಗಿ ಹಾಕಿದಾಗ ಅದು ಹಾಲು ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುದಿಸ್ಬಿಟ್ಟು ಆರಿಸಿ ನಂತರ ಹಾಕ್ಬೋದು. ಇದು ನೀಟಾಗಿ ಬೇಯುವ ತನಕ ನಾವು ಮುಚ್ಚಿಟ್ಕೊಳ್ಳೋಣ. ಹಾಲೆಲ್ಲ ಡ್ರೈ ಆಗ್ತಾ ಬಂದಿದೆ. ಸ್ವಲ್ಪ ನಾವೀಗ ಓಪನಲ್ಲಿ ಬಿಟ್ಟಾಗ ಅದು ನೀಟಾಗಿ ಡ್ರೈ ಆಗ್ತದೆ. ಆ್ಯಂಡ್ ಬಾಯ್ಲ್ಡ್ ಆಗಿದೆ, ಸರಿಯಾಗಿ ಬಾಯ್ಲ್ಡ್ ಆಗಿದೆ. ಕ್ಯಾರೆಟ್ ಕೂಡ ಚಂದ ಬೆಂದಿದೆ. ಈ ಟೈಮಲ್ಲಿ ನಾನು ಶುಗರನ್ನು ಆ್ಯಡ್ ಮಾಡ್ತಾಯಿದ್ದೆ, ಸಕ್ಕರೆಯನ್ನು. ಸೊ ನಾನಿಲ್ಲಿ ಬ್ರೌನ್ ಶುಗರನ್ನು ಹಾಕ್ತಾಯಿದ್ದೇನೆ. ನಾರ್ಮಲ್ ಶುಗರನ್ನು ಕೂಡ ನೀವು ಹಾಕ್ಕೊಳ್ಬೋದು, ಯಾವುದನ್ನು ಸಹ ಯೂಸ್ ಮಾಡ್ಬೋದು. ಅಂದರೆ ಕೆಲವರಿಗೆ ಈಗ ಸ್ ನಾರ್ಮಲ್ ಸಕ್ಕರೆ ಆಗಲ್ಲ ಅಂದರೆ ಬ್ರೌನ್ ಶುಗರ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲ ಕೂಡ ಹಾಕ್ಬೋದು. ಬಟ್ ಶುಗರ್ ಟೇಸ್ಟ್ ಜಾಸ್ತಿ. ಸೊ ಈಗೆಲ್ಲ ಕೊಕೊನೆಟ್ ಶುಗರ್ ಹಾಗೆ ಡೇಟ್ ಶುಗರ್ ಎಲ್ಲ ಸಿಗುತ್ತೆ. ನಿಮಗೆ ಸ್ವೀಟಿಗೆ ಯಾವ್ದು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಇದು ತುರ್ಕೊಳ್ಳುವಾಗ ತುಂಬ ಇದೆ ಅಂತ ಅನ್ನಿಸ್ತದೆ, ಬಟ್ ಮಾಡಿದ ಮೇಲೆ ಸ್ವಲ್ಪವೇ ಆಗೋದು. ಬಟ್ ಈ ಥರ ಸ್ವೀಟ್ ರೆಸಿಪಿಯನ್ನು ಯಾರು ಕೂಡ ತುಂಬ ತುಂಬ ಹಾಕ್ಕೊಂಡು ತಿನ್ನಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಯಾಕಂದರೆ ತುಪ್ಪ, ಬೆಲ್ಲ, ಇದು ಸಕ್ಕರೆ ಎಲ್ಲ ಹೆವಿ ಹಾಕಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ತಿನ್ನೋದ್ರಿಂದ ಸೊ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ ನಮಗೆ ಇದು. ಸೊ ಸಾಕಾಗ್ತದೆ, ಇದರಲ್ಲೇ ಒಂದು ಐದಾರು ಜನ ತಿನ್ಬೋದು. ಆಲ್ಮೋಸ್ಟ್ ನಾವು ಕೊನೆಯ ಹಂತಕ್ಕೆ ಬಂದಿದ್ದೇವೆ ರೆಸಿಪಿಯಲ್ಲಿ. ಸೊ ನಾನೀಗ ಫ್ಲೇವರಿಗೆ ಸ್ವಲ್ಪ ಕಾರ್ಡಮಮ್ ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಯಾವುದೇ ಸ್ವೀಟ್ ಇರಲಿ ಅದಕ್ಕೆ ಏಲಕ್ಕಿ ಪೌಡರ್ ಸೇರಿದ್ರೇ ಆ ಘಮ ಬೇರೆ ಅಲ್ವಾ, ತುಂಬ ಚೆನ್ನಾಗಿರ್ತದೆ.
ಹಾಗೆ ಇನ್ನೊಂದು ಸಾಲ್ಟ್, ಯಾವುದೇ ಸ್ವೀಟ್ ಇರಲಿ ನೀವು ಅದಕ್ಕೆ ಸಾಲ್ಟ್ ಹಾಕಲೇಬೇಕು. ಆ ಸಾಲ್ಟ್ ಹಾಕಿದ್ರೇ ನಿಮಗೆ ಸ್ವೀಟಿಗೆ ಒಂದು ಫ್ಲೇವರ್ ಮತ್ತು ಆ ಟೇಸ್ಟ್ ಡಿಫ್ರೆಂಟಾಗಿರ್ತದೆ. ಸಾಲ್ಟ್ ಹಾಕಿಲ್ಲ ಅಂದರೆ ಏನೋ ಒಂಥರ ಸಪ್ಪೆ ಸಪ್ಪೆ ಅನ್ನೋ ಹಾಗೆ ಆಗ್ತದೆ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ, ಚೆನ್ನಾಗಿ ಬರುತ್ತೆ ಸ್ವೀಟು. ಎಸ್, ಆಗಿದೆ. ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಲಾಸ್ಟಿಗೆ. ಇದು ಮಾಡೋದು ತುಂಬ ಈಸಿ ಅಲ್ವಾ? ಯಾವುದೇ ರೀತಿ ಪಾಕ ಮಾಡಬೇಕು, ಪಾಕ ಆಗಬೇಕಾ, ಪಾಕ ಸರಿಯಾಗಿಲ್ಲ ಅಂದರೆ ಸರಿಯಾಗಲ್ಲ ಸ್ವೀಟು, ಹಾಗೆ ಹೀಗೆ ಏನಿಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಆ್ಯಂಡ್ ನಾನೀಗ ಇದಕ್ಕೆ ಇನ್ನೊಂದು ಐಟಮನ್ನು ಹಾಕ್ತಾಯಿದ್ದೇನೆ. ಕೆಲವರು ಮಾವ ಕೋವಾ ಅಂತ ಹೇಳ್ತಾರಲ್ಲ, ಕೋವಾ ಹಾಕ್ತಾರೆ. ಬಟ್ ಎಲ್ಲ ಕಡೆ ಈಗ ಕೋವಾ ಸಿಗಲ್ಲ ಅಂತಂದರೆ, ಪಕ್ಕದಲ್ಲಿ ಮನೆಯಲ್ಲಿ ಇಲ್ಲ, ಅಂಗಡಿಯಲ್ಲೂ ಇಲ್ಲ, ಒಮ್ಮೊಮ್ಮೆ ಸಿಗ್ತಾ ಇಲ್ಲ ಅಂದರೆ ಏನು ಬೇಡ, ಮಿಲ್ಕ್ ಪೌಡರಂತೂ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಆ ಮಿಲ್ಕ್ ಪೌಡರನ್ನೇ ಹಾಕ್ಕೊಳ್ಬೋದು. ನಾನಿಲ್ಲಿ ಮಿಲ್ಕ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಮಿಲ್ಕ್ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ. ಆ್ಯಂಡ್ ಈ ನಾನಿಲ್ಲಿ ಡೈರೆಕ್ಟಾಗಿ ಮಿಲ್ಕ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲ ಅಂತಂದರೆ ಈ ಮಿಲ್ಕ್ ಪೌಡರಿಗೆ ಸ್ವಲ್ಪ ಹಾಲನ್ನು ಸೇರಿಸಿ ಒಂದು ನಾನ್ ಸ್ಟಿಕ್ ತವಾದಲ್ಲಿ ನೀಟಾಗಿ ಅದನ್ನು ಗಟ್ಟಿ ಆಗೋ ತನಕ ಕಲಿಸ್ತಾ ಇರಬೇಕು. ಆಗ ಅದು ಕೋವಾನೇ ಆಗುತ್ತೆ, ಕೋವಾ ಹಾಗೆ ರೆಡಿ ಆಗುತ್ತೆ. ನೋಡಿ, ಮಿಲ್ಕ್ ಪೌಡರ್ ಹಾಕಿದರೆ ಅದಕ್ಕೆ ಇನ್ನೊಂದು ಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಅಟ್ ಲಾಸ್ಟ್ ನಾವು ಹುರಿದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ ನಟ್ಸನ್ನು ಆ್ಯಡ್ ಮಾಡುವ. ಇಲ್ಲಿಗೆ ನಮ್ಮ ರೆಸಿಪಿ ಮುಗೀತು. ಇನ್ನೇನಿದ್ರೂ ಪ್ಲೇಟ್ಗೆ ಹಾಕ್ಕೊಂಡು ತಿಂತಾ ಇರೋದಷ್ಟೆ. ನೋಡಿ, ಫೈನಲಿ ಎಮ್ಮಿ ಎಮ್ಮಿ ಆದ carrot halwa ಹೇಗೆ ರೆಡಿಯಾಗಿದೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಆ್ಯಂಡ್ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ತುಂಬ ಜನ ಕೇಳ್ತಾರೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ ಬಟ್ ಅವ್ರಿಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ, ಸೊ ಏನು ವಿಡಿಯೋ ಇಲ್ವಾ ಅಂತ. ಸೊ ಹಾಗಾಗಿ ನೀವು ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಿಮಗೆ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ.
So thank you so much ನನ್ನ ಚಾನಲನ್ನು ಸಪೋರ್ಟ್ ಮಾಡಿದ್ದಕ್ಕಾಗಿ. ಹಾಗೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ಚಾನಲನ್ನು ಶೇರ್ ಮಾಡಿ. ಹಾಗೆ ನೀವು ನಿಮ್ಮ ಫೀಡ್ಬ್ಯಾಕ್ ಅಥವಾ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು, ಇಲ್ಲಾಂದರೆ ನನ್ನ ರೆಸಿಪಿ ಹೇಗಾಗಿದೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಿದರೆ ನನಗೆ ಒಂದು ಮೋಟಿವೇಶನ್ ಸಿಕ್ಕಿದ ಹಾಗೆ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ಆ್ಯಂಡ್ ನೀವೇನಾದರೂ ಸಜೆಷನ್ ಕೊಡೋದಿದ್ರೆ ಕೂಡ ನನಗೆ ಕೊಡ್ಬೋದು, ಖಂಡಿತ ನಾನು ಆ ಸಜೆಷನನ್ನು ತಗೊಳ್ತೇನೆ. ಅದೇ ರೀತಿ ಏನಾದರೂ ನಿಮಗೆ ಯಾವ ರೆಸಿಪಿ ಏನಾದರೂ ಬೇಕು ಅಂತಂದರೆ ಕೂಡ ನೀವು ಕೇಳ್ಬೋದು, ಯಾವ ರೆಸಿಪಿ ಹಾಕಬೇಕು ಅಂತ ನೆಕ್ಸ್ಟ್ ವಿಡಿಯೋ. ಆ್ಯಂಡ್ ಇಲ್ಲಿ ತನಕ ನನ್ನ ಚಾನಲನ್ನು ವಾಚ್ ಮಾಡಿದ್ದಕ್ಕಾಗಿ thank you so much. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬಟ್ ವ್ಯೂ ಮಾಡ್ತಾ ಇದ್ದಾರೆ. ಸೊ ಅಂಥವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ and keep supporting my channel. Thank you so much.